Hi friends, welcome to Rajini Express. ನಾನು ರಜಿನಿ, ಹೊರಗಡೆ ಇದ್ದೀನಿ, ಸ್ವಲ್ಪ ನಾಯ್ಸ್ ಇರುತ್ತೆ ಆಯಿತಾ. ಆ್ಯಕ್ಚುಲಿ ಡೆವಿಲ್ ಚಿತ್ರದ ನಿರ್ದೇಶಕರೇ ಮಾಹಿತಿ ಕೊಟ್ಟಿದ್ದಾರೆ PRಗಳಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಊಹಾಪೋಹಗಳು ಸುದ್ದಿಗಳೆಲ್ಲ ನೋಡಿ ಅವರೇ ಸುಸ್ತಾಗಿ ಕೊಟ್ಟಿದ್ದಾರೆ ಅನಿಸುತ್ತೆ. ಸೊ ಅವ್ರು ಏನು ಕೊಟ್ಟಿದ್ದಾರೆ ಅಂತ ಓದ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ. ಆಮೇಲೆ ಇದನ್ನು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ. ಮಿಲನ ಚಿತ್ರದ ಖ್ಯಾತಿಯ ಪ್ರಕಾಶ್ ವೀರ್ ರವರ ನಿರ್ದೇಶನದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಾಯಕರಾಗಿ ನಟಿಸ್ತಾ ಇರೋ ಡೆವಿಲ್ ಚಿತ್ರದ ಸ್ಕ್ರಿಪ್ಟ್ ಪೂಜೆ 2 ತಿಂಗಳ ಹಿಂದೆ ಸರಳವಾಗಿ ನೆರವೇರಿತ್ತು. ಆದರೆ ಚಿತ್ರತಂಡ ಡೆವಿಲ್ ಚಿತ್ರದ ಕುರಿತಂತೆ ಇನ್ನೂ ಯಾವುದೇ ಪ್ರಚಾರ ಕಾರ್ಯ ಆರಂಭ ಮಾಡಿಲ್ಲ. ಮೊದಮೊದಲು ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ಪೋಸ್ಟರ್ ಹಾಕಿ ಡೆವಿಲ್ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಅಂತ ಹೇಳಿಕೊಂಡಿದ್ದರು. ಈಗ ಈ ಚಿತ್ರಕ್ಕೆ ನಾಯಕಿ ಆಯ್ಕೆಯಾಗಿದ್ದಾರೆ ಎಂಬ ವಿಷಯವನ್ನು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುತ್ತಿದ್ದಾರೆ. ಈ ಮೇಲ್ಕಂಡ ಯಾವುದೇ ವಿಷಯಗಳು ಚಿತ್ರತಂಡದ ಅಧಿಕೃತ ಮಾಹಿತಿಯಾಗಿರುವುದಿಲ್ಲ. ಸದ್ಯದಲ್ಲೇ ನಮ್ಮ ಚಿತ್ರದ ಪ್ರಚಾರ ಕಾರ್ಯ ಆರಂಭಿಸುತ್ತೇವೆ. ನಮ್ಮ ವೈಷ್ಣವ್ ಸ್ಟುಡಿಯೋಸ್ ಸಂಸ್ಥೆಯ ಮೂಲಕವೇ ಅಧಿಕೃತವಾಗಿ ಡೆವಿಲ್ ಚಿತ್ರದ ಬಗ್ಗೆ ಮಾಹಿತಿ ನೀಡುತ್ತಾ ಹೋಗುತ್ತೇವೆ ಅಂತ ನಿರ್ದೇಶಕರಾದಂಥ ಪ್ರಕಾಶ್ ವೀರ್ ಅವರು ತಿಳಿಸಿದ್ದಾರೆ. ಇವಾಗ ಇದರಿಂದ ಏನು ಗೊತ್ತಾಗ್ತಾ ಇರೋದು ಅಂತಂದರೆ, ಆಬ್ವಿಯಸ್ಲಿ ಫ್ಯಾನ್ಸ್ಗಳು ಅವ್ರು ಏನೇನೋ ಎಡಿಟ್ ಮಾಡಿಬಿಟ್ಟು first look, first teaser, first trailer, first movie ಎಲ್ಲ ಮಾಡಾಕ್ಬಿಡ್ತಾರೆ. ಅದೇನು ನನಗೇನು ಹೊಸ್ದು ಅನ್ಸಲ್ಲ, because ನಾನು ಯಾವಾಗಲೂ ನೋಡ್ತಾ ಇರ್ತೀನಿ. ಆದರೆ ಮೂವಿದು ಫಾರ್ ಎಕ್ಸಾಂಪಲ್ ಆ ಹೀರೋಯಿನ್ ಅಭಿನಯಿಸ್ತಿದ್ದಾರೆ ಅಂತ ಹೇಳಿ ನೀವೆಲ್ಲರೂ ಎಲ್ಲ ಕಡೆಯೂ ಹಾಕಿದ್ರಿ ಅಲ್ವಾ, ಅದೇನಾದ್ರು ಸತ್ಯ ಆದರೆ ಅದೊಂಥರ, ಅಕಸ್ಮಾತ್ ಆಗಲಿಲ್ಲ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪಾಪ ಚೆನ್ನಾಗಿ ಅನ್ಸಲ್ಲ ಅಲ್ವಾ. ಸೊ ಯಾರೂ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಅವರೇ ಏನೇ ಇದ್ದು ಅಧಿಕೃತವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ. ಆದರೆ ಒಂದು ನ್ಯೂಸ್ ಅಂತ ಕನ್ಫರ್ಮಾಗಿ ಹೇಳ್ಬೋದು, ಅದೇನು ಅಂದರೆ ಡೆವಿಲ್ದು ದರ್ಶನ್ ಅವ್ರದ್ದು ಫಸ್ಟ್ ಲುಕ್ನ ಅವ್ರ ಬರ್ಡೇ ದಿನ ಹಾಕ್ತಾರೆ, ಮಿಡ್ ನೈಟೇ ಹಾಕ್ತಾರೆ ಅಂತ ಹೇಳ್ಬೋದು. ಫೋಟೋ ಅಂತ ಅಲ್ಲ, ಫಸ್ಟ್ ಲುಕ್ ಟೀಸರೇ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಯೂಶ್ವಲಿ ಯಾರು ಇವಾಗ ಫೋಟೋ ಬಿಟ್ಕೊಂಡು ಕೂತ್ಕೊಳ್ಳಲ್ಲ ಆಯಿತಾ, ಟೀಸರ್ ಥರನೇ ಮಾಡಿ ಬಿಡ್ತಾರೆ. ಲಾಸ್ಟ್ ಟೈಮು ಟೀಸರ್ ಥರನೇ ಬಿಟ್ಟಿದ್ರು ಇವ್ರದ್ದು ಕಾಟೇರ ಟೈಮಲ್ಲೂ. ಸೊ ಹಾಗಾಗಿ ಅದೇ ಕಾನ್ಫಿಡೆನ್ಸಲ್ಲಿ ಹೇಳ್ಬೋದು, ಫಸ್ಟ್ ಲುಕ್ ಡೆವಿಲ್ ಟೀಸರ್ ಅಂತೂ ಅವ್ರ ಬರ್ಡೇಗೆ ಬರುತ್ತೆ ಅಂತ. ವಿಜುವಲಿ ನಿಮ್ಗೆ ಅವ್ರನ್ನ ನೋಡೋಕ್ಕೆ ಸಿಕ್ಕತ್ತೆ ಅಂತ ಹೇಳ್ಬೋದು. ಸೊ ಮಿಸ್ ಮಾಡದೆ ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಯಾರೂ ಫೇಕ್ ನ್ಯೂಸ್ನ ಸ್ಪ್ರೆಡ್ ಮಾಡಬೇಡಿ. ಏನಾದರೂ ಅವ್ರದ್ದು ಫಸ್ಟ್ ಲುಕ್ಗಳನ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಮಾಡಿ, ಅದು ನಿಮ್ಮ ಪ್ರೀತಿ ನಿಮ್ಮ ಖುಷಿ ಆಯಿತಾ. ಆದರೆ ಫ್ಯಾನ್ ಮೇಡ್ ಅಂತ ಹಾಕಿ, ಯಾವುದು ಅಫಿಷಿಯಲ್ ಅಂತ ಹಾಕೋಕ್ಕೆ ಹೋಗಬೇಡಿ. ಅಫಿಷಿಯಲ್ ಅಂತ ಹಾಕಿದ್ರೆ ಅದು ತಪ್ಪಾಗುತ್ತೆ, ಸರಿನಾ? Thank you, love you all, bye, take care.